Siddaramaiah ಸರ್ಕಾರದ ಅನ್ನಭಾಗ್ಯ ಯೋಜನೆಯಿಂದಾಗಿ ಇಂದು ರಾಜ್ಯದಲ್ಲಿ ಬಹುತೇಕ ಬಡವರಿಗೆ ಅಕ್ಕಿ ಸಿಗ್ತಿದೆ. ಆ ಮೂಲಕ ಬಡವರ ಹೊಟ್ಟೆ ಕೂಡ ತುಂಬುತ್ತಿದೆ. ಇಂತಹ ಬಡವರ ಅಕ್ಕಿಗೆ ಕೈ ಹಾಕುವಂತಹ ಭ್ರಷ್ಟರಿಗೆ ಯಾವುದರಲ್ಲಿ ಹೊಡಿಬೇಕು ನೀವೇ ಹೇಳಿ. ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ದಿನೇಶ್ ಗುಂಡೂರಾವ್ ಅವರು ಇಂತಹ ಭ್ರಷ್ಟರಿಗೆ ಕಡಿವಾಣ ಹಾಕ್ತೇ ಇದ್ರೆ ಬಡವರ ಹಕ್ಕಿ ಹೀಗೆ ಭ್ರಷ್ಟರ ಖಜಾನೆ ತುಂಬಿಸುತ್ತಲೇ ಇರುತ್ತದೆ. ಅಂದಹಾಗೆ ಯಾದಗಿರಿ ಜಿಲ್ಲೆಯ ಶಹಾಪುರ ನಗರದ ಹೊರವಲಯದಲ್ಲಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಲೋಡ್ ಆಗಿರುವ ಲಾರಿ ಒಂದು ಪತ್ತೆಯಾಗಿದೆ. ಪರಿಶೀಲಿಸಿದಾಗ ಅಕ್ರಮವಾಗಿ ಅಕ್ಕಿ ಸಾಗಿಸುತ್ತಿರುವುದು ಪತ್ತೆಯಾಗಿದೆ. ಈ ಹಿಂದೆ ಕೂಡ ಇಂತಹ ಅಕ್ರಮಗಳು ಬೆಳಕಿಗೆ ಬಂದಿದೆ. ಏನೇ ಕಡಿವಾಣ ಹಾಕಿದ್ರೂ ಯಾದಗಿರಿಯಲ್ಲಿ ನಿಲ್ಲದ ಅನ್ನಬಾಗ್ಯ ಅಕ್ಕಿ ಕಳ್ಳರ ಕಾಟ. ರಾತ್ರೋರಾತ್ರಿ ರೇಷನ್ ಅಕ್ಕಿ ಕದ್ದುಕೊಂಡು ಹೋಗುವ ಕದೀಮರ ದೊಡ್ಡ ತಂಡವೇ ಇಲ್ಲಿ ಇದೆ. ಬಡವರ ಹೊಟ್ಟೆ ಸೇರಬೇಕಾದ ಅನ್ನಬಾಗ್ಯ ಅಕ್ಕಿ ಇವರ ಟಾರ್ಗೆಟ್. ಕಲಬುರಗಿ ಟು ಹೈದರಾಬಾದ್ಗೆ ಈ ಅಕ್ಕಿಯನ್ನು ಸಾಗಿಸಲಾಗ್ತಿತ್ತು ಎಂದು ತಿಳಿದು ಬಂದಿದೆ. ಬೀಗುಡಿ ಪೊಲೀಸರಿಂದ ಲಾರಿ ತಪಾಸಣೆ ವೇಳೆ ಕಂಡು ಬಂದ ಅಕ್ಕಿ ತುಂಬಿದ ಚೀಲಗಳು ಐವತ್ತು ಕೆಜಿ ತೂಕದ ಇನ್ನೂರ ಎಂಬತ್ತು ಚೀಲಗಳನ್ನು ಲಾರಿಯಲ್ಲಿ ತುಂಬಿಸಿದ್ರು. ಆಹಾರ ಹಾಗೂ ಪೊಲೀಸ್ ಇಲಾಖೆ ದಾಳಿ ನಡೆಸಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ನೂರ ನಲವತ್ತು ಕ್ವಿಂಟಲ್ ಅಕ್ಕಿ, ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಮೌಲ್ಯದ ಅಕ್ಕಿ ವಶಕ್ಕೆ ಪಡೆದ ಆಹಾರ ಇಲಾಖೆ ಅಧಿಕಾರಿಗಳು. ಅಕ್ಕಿ ಗೋದಾಮಿನಲ್ಲಿ ಇದೀಗ ಸಂಗ್ರಹಿಸಲಾಗಿದೆ. ಭೀಮರಾಯನಗುಡಿ ಪೊಲೀಸ್ ಠಾಣೆಯಲ್ಲಿ ಚಾಲಕ ರಾಜು ಎಂಬಾತನ ವಿರುದ್ಧ ಪ್ರಕರಣ ದಾಖಲಿಸಿಕೊಳ್ಳಲಾಗಿದೆ. ಒಟ್ಟಾರೆ ಯಾದಗಿರಿ ಜಿಲ್ಲೆಯಲ್ಲಿ ಪದೇ ಪದೇ ಅಕ್ಕಿ ಕಳ್ಳರ ಕಾಟ ಜಾಸ್ತಿ ಆಗ್ತಿರುವುದು ಜಿಲ್ಲೆಯಲ್ಲಿ ದೊಡ್ಡ ಸಂಚಲನ ಸೃಷ್ಟಿ ಮಾಡಿದೆ. ಇನ್ನಾದರೂ ಅಧಿಕಾರಿಗಳು ಕಡಿವಾಣ ಹಾಕ್ತಾರಾ ಕಾದು ನೋಡಬೇಕು.
ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರವಿವಾರ ರಾತ್ರಿ ಒಂಬತ್ತು ಗಂಟೆಗೆ ಆ, ಗುಲ್ಬರ್ಗನಿಂದ ಹೈದರಾಬಾದ್ಗೆ ಹೋಗುವಂಥ ವಾಹನ ಸ ವಾಹನ ಸಂಖ್ಯೆ T S thirty C twenty three nineteen ಇದೆಲ್ಲ ಭೀಮರಾಯಗುಡಿ ಜ್ಯೋತಿ ಡಾಬಾ ಹತ್ತಿರ ನಿಂದ ಹೊಂಟಿದ್ದು. ನಾವು ಏನದ ಅವರು ಗಾಡಿಯನ್ನು ಹಿಡಿದು ಪೊಲೀಸರು ಅವರೇ ವಿಚಾರಣೆ ಮಾಡಿದ್ದಾರೆ. ಇದು ಎಲ್ಲಿಗೆ ಹೊಂಟದ, ಯಾವುದು ಮಾಲು, ಯಾವ ಊರಿಗೆ ಹೊಂಟದ ಅಂತ ಕೇಳಿದ್ರೆ ಆ ಡ್ರೈವರು ಸರಿಯಾಗಿ ಉತ್ತರ ಕೊಟ್ಟಿಲ್ಲ. ಅವ್ರ ಬಳಿ ಯಾವುದೇ ದಾಖಲಾತಿನೂ ಇಲ್ಲ. ಹಾಗಾಗಿ ಅವರು ಮತ್ತೆ ನಮಗೆ ನಮಗೆ ಫುಡ್ ಇನ್ಸ್ಪೆಕ್ಟರ್ ನಮಗೆ ಫೋನ್ ಮಾಡಿದರು. ಆವಾಗ ನಾವು ಮತ್ತೆ ಭೀಮರಾಯಗುಡಿ ಬಂದು ಮತ್ತೆ ಅದು ಪಡಿತರ ಅಕ್ಕಿನೇ ಆದಂತೇಳಿ ಪೂರ ಕನ್ಫರ್ಮ್ ಆಯಿತು. ಸೊ ನೋಡಿದಾಗ ಎಲ್ಲ ಬಾಜಾಪ್ತ ಅದಕ್ಕೆ ಚೀಟಿಗಳು ಸಮೇತ ಚೀಲಕ್ಕೆ ಅಂಟಿಸಿದ್ದಾದ. ಇದು ಕಳ್ಳದಂಧೆ ಏನದ, ಇವ್ರು ಎಲ್ಲಿಗೆ ಹೋಗ್ತದೆ ಗೊತ್ತಿಲ್ಲ. ಅವ ಡ್ರೈವರ್ ರಾಜು ಆ, ರಾಠೋಡ್ ಅಂತೇಳಿ, ಅವನು ಈ ಸದ್ದ ಅವ್ರ ಮೇಲೆ ಎಫ್ ಐ ಆರ್ನು ಆಗ್ಯದ. ಗಾಡಿನೂ ಭೀಮರಾಯಗುಡಿ ಪೊಲೀಸ್ ಸ್ಟೇಷನ್ನಲ್ಲಿ ಗಾಡಿ ಮತ್ತು ಡ್ರೈವರು ವಿತ್ತು ಆ ಪಡಿತರ ಆಹಾರ ಧಾನ್ಯನು ಇವತ್ತು ಜಪ್ತಿ ಮಾಡಿ ಅವ್ರ ವಿರುದ್ಧ ಕೇಸನ್ನು ದಾಖಲಾಗಿದೆ. ಆ, ಈಗ ಅವರು ಸುಮಾರು ಎರಡುನೂರ ಎಂಬತ್ತು ಎರಡು ಚೀಲ ಅಕ್ಕಿ ಚೀಲಗಳಿದೆ. ಸುಮಾರು ಒಂದು ನೂರ ನಲವತ್ತು ಕ್ವಿಂಟಲ್ ಆ- ಆಗುತ್ತೆ. ಅಂದಾಜು ನಾಲ್ಕು ಲಕ್ಷ ಮೂವತ್ತು ಎಪ್ಪತ್ತಾರು ಸಾವಿರ ಅಂದಾಜು ಬೆಲೆ, ಅದು ಬೆಲೆ ಇದೆ. ಹಾಗಾಗಿ ಇವತ್ತು ಮತ್ತು ಅಲ್ಲಿಂದ ನಾವು ಎಫ್ ಐ ಆರ್ ಮಾಡಿ ಇವತ್ತು ನಮ್ಮ K K F C C ಗೋದಾಮು ಅಲ್ಲಿ ತೊಗೊಂಬಂದು ಇಲ್ಲಿ ಅವರು ಹ್ಯಾಂಡ್ ಓವರ್ ಮಾಡಿದ್ದೀವಿ ಮ್ಯಾನೇಜರ್ಗೆ. ಈಗ ಅದು ಮುಂದಿನ ಪ್ರಕ್ರಿಯೆ.
Devaraj Hugar, T V twelve Kannada, Yadgir.